ಕೊಡಗಿನಲ್ಲಿ ಪ್ರವಾಸಿ ಚಟುವಟಿಕೆಗಳಿಗೆ ಇನ್ನಷ್ಟು ಚೈತನ್ಯ ನೀಡಲು ಖಾಸಗಿ ಸಂಸ್ಥೆಗಳು ಆಸಕ್ತಿ ವಹಿಸಿವೆ. ಪ್ರಕೃತಿ ವಿಕೋಪದ ನಂತರದ ದಿನಗಳಲ್ಲಿ ಕೊಡಗಿನಲ್ಲಿ ಕುಸಿದು ಹೋಗಿದ್ದ ಪ್ರವಾಸಿ ಚಟುವಟಿಕೆಗಳಿಗೆ ಮರುಜೀವ ನೀಡಲು 2019ರಲ್ಲಿ ಸರ್ಕಾರದ ವತಿಯಿಂದ ಕೊಡಗು ಉತ್ಸವ ನಡೆಸಲಾಗಿತ್ತು. ಕೊಡಗು ಉತ್ಸವದ ಬಳಿಕ ಇದೇ ಮೊದಲ ಬಾರಿಗೆ ಆಯೋಜಿಸಿರುವ ಕೂರ್ಗ್ ಕಾರ್ನಿವಲ್ ಶನಿವಾರ ಮಡಿಕೇರಿಯಲ್ಲಿ ಶುಭಾರಂಭವಾಗಿದೆ. ಕಿಂಬರ್ಲಿ ಕೊಡಗು ಮತ್ತು the event tree ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ 2 ದಿನಗಳ ಕಾಲ ನಡೆಯುತ್ತಿರುವ ಕೂರ್ಗ್ ಕಾರ್ನಿವಲ್ಗೆ ಪ್ರವಾಸೋದ್ಯಮ ಇಲಾಖೆಯು ಸಾಥ್ ನೀಡಿದೆ. ಸಂಗೀತ, ನೃತ್ಯ, ತಿಂಡಿತೀರ್ಥ ಸೇವನೆ, ಖರೀದಿಗಳು ಸೇರಿದಂತೆ ಸಾರ್ವಜನಿಕರ ಸಂಭ್ರಮ ಮತ್ತು ಮನರಂಜನೆಗೆ ಕೂರ್ಗ್ ಕಾರ್ನಿವಲ್ ಸಾಕ್ಷಿಯಾಗಿದೆ. ನಗರದ ಗಾಂಧಿ ಮೈದಾನದಲ್ಲಿ 2 ದಿನ ನಡೆಯಲಿರುವ ಕಾರ್ನಿವಲ್ಗೆ ಅತಿಥಿ ಗಣ್ಯರು ಸಾಂಕೇತಿಕ ಚಾಲನೆ ನೀಡಿದರು. ಮಾಜಿ ಶಾಸಕ ಸುನಿಲ್ ಸುಬ್ರಹ್ಮಣಿ, ನಗರಸಭಾಧ್ಯಕ್ಷೆ ಅನಿತಾ ಪೂವಯ್ಯ, ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಸವಿತಾ ರೈ, ನಗರಸಭಾ ಸದಸ್ಯ ರಾಜೇಶ್ ಯಲ್ಲಪ್ಪ ಹಾಗೂ ಉದ್ಯಮಿ ಕೆಎಂ ಗಣೇಶ್ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಇದಕ್ಕೂ ಮುನ್ನ ಅತಿಥಿಗಳನ್ನು ಕೇರಳದ ಚಂಡೆವಾದನದೊಂದಿಗೆ ಕಾರ್ನಿವಲ್ಗೆ ಬರಮಾಡಿಕೊಳ್ಳಲಾಯಿತು. ಅತಿಥಿಗಳು ಮೋಜಿನ ಆಟಗಳಲ್ಲಿ ಪಾಲ್ಗೊಂಡು ವಿವಿಧ ರೀತಿಯ ಮಳಿಗೆಗಳನ್ನು ವೀಕ್ಷಿಸಿದರು.
ಹಬ್ಬ, ಈ ಹಬ್ಬವನ್ನು ಯಶಸ್ವಿಗೊಳಿಸುವಂಥದ್ದು ಎಲ್ಲ ಸಾರ್ವಜನಿಕರ ಮೇಲಿದೆ. ಪ್ರವಾಸೋದ್ಯಮ ಇಲಾಖೆ ಕೂಡ ಇವರ ಜೊತೆಗೆ ಸಾಥ್ ನೀಡಬೇಕು. ಹಾಗಿದ್ದಾಗ ಮಾತ್ರ ಪ್ರವಾಸೋದ್ಯಮ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಹಿಂದೆ ಕೊಡಗು ಉತ್ಸವ ನಡೆದಿದ್ದು, ಆಗ ಇದ್ದಂತಹ ನಮ್ಮ ಕೊಡಗಿನ ಉಸ್ತುವಾರಿ ಸಚಿವರಾದಂಥ ಸಾರಾ ಮಹೇಶ್ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡದಾದ ಕೊಡಗು ಉತ್ಸವ ನಡೆಯಿತು. ಅದು ಇವತ್ತು ಕೂಡ ನಮ್ಮ ಮನದಲ್ಲಿ, ಮನಸ್ಸಿನಾಳದಲ್ಲಿ ಬೇರೂರಿದೆ. ಈ ರೀತಿಯ ಮಿಲನಗಳಾದಾಗ ಮಾತ್ರ ಕೊಡಗು ಅಂತ ಹೇಳೋದು ಏನು ಅಂತ ಗೊತ್ತಾಗುತ್ತೆ. ಅದೇ ರೀತಿ ನಮ್ಮ ಸಂಸ್ಕೃತಿಯ ಅನಾವರಣವಾಗಬೇಕು. ಈಗ ಬರುವಾಗ ಚಂಡೆ, ನಮ್ಮ ಕೇರಳದ ಚಂಡೆ ವಾದ್ಯ ಒಂದು ರೀತಿ ಮನಸ್ಸಿಗೆ ಮುದ ನೀಡ್ತಾ ಇತ್ತು. ಇದು ಒಂದು ಈ ಎಲ್ಲ ನಮ್ಮ ಭಾವನೆಗಳನ್ನ, ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ರೀತಿಯ ದುಗುಡ ದುಮ್ಮಾನಗಳನ್ನ ದೂರ ಮಾಡಲಿಕ್ಕೆ ಇಂತಹ ಹಬ್ಬಗಳ ಆಚರಣೆ ಅಗತ್ಯ. ಅದರಲ್ಲೂ ಬಹಳ ದೊಡ್ಡ ಮಟ್ಟದಲ್ಲಿ ಮದನ್ ಅವರ ಕಿಂಬರ್ಲಿ ಕೂರ್ಗ್, ಕಿಂಬರ್ಲಿ ಕಾಫಿ ಅವರ ಮದನ್ ಬಹಳ ಆಸಕ್ತಿಯಿಂದ ಈ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಕೊಡಗು ಫೆಸ್ಟ್, ಕೊಡಗು ಹಬ್ಬ, ಕೂರ್ಗ್ ಹಬ್ಬವನ್ನ. ಆ ಹಬ್ಬ ಯಶಸ್ವಿಯಾಗಿ ನಡೀಲಿ. ಏನು ಮದನ್ ಅವನ ಕನಸಿದೆ, ಬಹುಶಃ ಈ ರೀತಿ ಮಾಡ್ತಾರೆ ಅಂತ ಕನಸಲ್ಲೂ ಕೂಡ ನೆನೆಸಿರ್ಲಿಲ್ಲ, ಈ ರೀತಿ ಹಿಂದೆ ಕೂಡ ಆಗಿರ್ಲಿಲ್ಲ. ಜನರನ್ನ ಕರೆತರುವುದು, ಜನರನ್ನ ಮೆಚ್ಚಿಸುವಂಥದ್ದು ಅಥವಾ ಒಂದು ಕನಸನ್ನ ನನಸು ಮಾಡೋದು ಬಹಳ ದೊಡ್ಡದಾದ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದೀರಾ. ಮುಂದಿನ ದಿನಗಳಲ್ಲಿ ಮತ್ತಷ್ಟು, ಯಾಕೆ ಅಂತ ಹೇಳಿದ್ರೆ ಕೊಡಗಿನಲ್ಲಿ ಪ್ರವಾಸೋದ್ಯಮಕ್ಕೆ ಬೇಕಾದಷ್ಟು ಅವಕಾಶಗಳಿದ್ದಾವೆ. ಆದರೆ ಎಲ್ಲೋ ಒಂದು ರೀತಿ ಉಪಯೋಗಿಸ್ಕೊಳ್ಳೋಕೆ ನಾವು ಎಡಗುತ್ತಾ ಇದ್ದೇವೆ ಅಂತ ಅನಿಸ್ತಾ ಇದೆ. ಈ ರೀತಿಯ ಕೊಡಗಿನ ಹಬ್ಬದಿಂದ ಅದು ನಡೆಯುವಂತಾಗಲಿ ಅಂತ ಹೇಳ್ತಾ ಹೊರಗಿನಿಂದ ಬಂದಂತ ಎಲ್ಲರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳು.
ಸೆಲ್ಫ್ ಮೇಡ್, ಎಲ್ಲರೂ ಮುಂದೆ ಬರಬೇಕು ಅನ್ನೋದರಿಂದ ಸ್ವತಃ ತಯಾರು ಮಾಡಿದಂಥ ಬಿಸ್ನೆಸ್ ಪ್ರಮೋಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮಗೆ ಶುಭವಾಗಲಿ. ಯಾಕಂತ ಹೇಳಿದ್ರೆ ನಮ್ಮ ಈ ದೇಶದ ಪ್ರಧಾನಿಯವರ ಕನಸು ಅಷ್ಟೇ, ಸೆಲ್ಫ್ ಮೇಡ್ ಆಗಿರಬೇಕು, ಮುಂದೆ ಬರಬೇಕು, ವ್ಯಾಪಾರ ಬೆಳಿಬೇಕು. ಹಾಗೆಯೇ ಇದಕ್ಕೆ ಲೋಕಲ್ ಜನ ಸಹಾಯ ಕೊಡಬೇಕು. ಮೊದಲಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕೆಂದರೆ ಹೊಸತನ, ಬೆಳೀತಾ ಬೆಳೀತಾ ಇದು ಮುಂದೆ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಶುಭವಾಗಲಿ.
ಮದನ್ ಮತ್ತು ಟೀಮ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಇವತ್ತು ಇದು ಅವರು ಮೊದಲ ಬಾರಿಗೆ ಮಾಡ್ತಾ ಇದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ, ಕೂರ್ಗ್ ಕಾರ್ನಿವಲ್ ಅಂದಿದ ತಕ್ಷಣ ನನಗೆ ಬ್ರೆಜಿಲ್ ಕಾರ್ನಿವಲ್ಸು ಹೀಗೆ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಅದನ್ನೆಲ್ಲ ನೋಡಿದಾಗ ಏನು ಸವಿತಾ ರೈ ಅವರು ಹೇಳಿದರು, ಮೊದಲು ಇಲ್ಲಿ ಒಂದು ಕೂರ್ಗ್ ಹಬ್ಬನೇ ಮಾಡಿದರು. ಅದು ನಿಜವಾಗಿ ಇವತ್ತು ಸಹ ಎಲ್ಲರ ಮನದಲ್ಲಿ ಉಳಿಯುವಂಥದ್ದು. ಯಾಕೆಂತ ಹೇಳಿದರೆ ರಾಜ ಸೀಟ್ ರೋಡ್ ಫುಲ್ ಬ್ಲಾಕ್ ಮಾಡಿ, ಶಾಪ್ಸ್ ಎಲ್ಲ ಮಾಡಿ, ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ನಾನು ಏನು ಹೇಳಬೇಕು ಅಂತ ಹೇಳಿದರೆ, ಎಲ್ಲ ಮೊದಲು ಹೇಗೆ ಮಾಡಿದ್ರು ಆ ಥರ ಮಾಡಿ ಆ ರೋಡನ್ನು ಕಲರ್ಫುಲ್ಲಾಗಿ ಮಾಡಿದಾಗ ಅದಕ್ಕೊಂದು ಅಟ್ರಾಕ್ಷನ್ ಇರುತ್ತೆ. ಹಾಗೆ ಇಲ್ಲಿ
ಬಾಯ್ಸ್ ನೀವು ನೋಡಿರ್ಬೋದು, ಕಳೆದ ಹಲವಾರು ವರ್ಷಗಳಿಂದ ಬಹಳಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಡಿಕೇರಿನಲ್ಲಿ ಹಮ್ಮಿಕೊಂಡು ಬಂದಿರೋದಂತನ ಯುವ ದಸರಾ ಇರ್ಬೋದು, ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರೋದನ್ನ ನಾವು ಕಳೆದ ಹಲವಾರು ವರ್ಷಗಳಿಂದ ಗಮನಿಸಿದ್ದೇವೆ. ಅದೇ ರೀತಿ ಏನು ಕೂರ್ಗ್ ಕಾರ್ನಿವಲ್ ಹೆಸರಿನಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ಕಿಂಬರ್ಲಿ ಬಾಯ್ಸ್ ನಡೆಸ್ತಾ ಇದ್ದಾರೆ. ಭಾಳ ಸುಂದರವಾಗಿ ಬಹುಶಃ ಮೊದಲ ಬಾರಿಗೆ ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸ್ನೇಹಿತರಂಥ ಮದನ್ ರವರು ಅವರ ಸ್ನೇಹಿತರ ತಂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ತುಂಬ ಸಂತೋಷಕರ, ಹೆಮ್ಮೆ. ಹಾಗೂ ಮಡಿಕೇರಿ ನಗರದಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚಿನ ಮಟ್ಟಿಗೆ ನಡ್ಕೊಂಡು ಹೋಗ್ಬೇಕಂತ ಕೂಡ ಆಶಿಸ್ತಾ, ಇವತ್ತು ಏನೇ ಇರ್ಬೋದು, ಇವತ್ತು ಇವ್ರು ನಡೆಸ್ತಿರುವಂಥ ಈ ಕಾರ್ಯಕ್ರಮದಲ್ಲಿ ಆರ್ಥಿಕವಾಗಿ ಅವ್ರಿಗೇನು ದೊಡ್ಡದಾಗಿ ಲಾಭ ಅಲ್ಲದರೂ ಸಮೇತ.
ಬಹುಶಃ ಕೂರ್ಗ್ ಕಾರ್ನಿವಲ್ ಬಹಳ ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇಲ್ಲಿ ನಮಗೆ ನಮ್ಮ ಸ್ನೇಹಿತರು ಹೇಳಿದ್ರು, ಏನೋ ಇವರಿಗೆ ಲಾಸ್ ಲಾಭ ಏನೋ ಒಂದು ಪ್ರಶ್ನೆ ಹೇಳಿದ್ರು. ಅದು ಕೂಡ ಇಲ್ಲಿ ಲಾಸ್ ಲಾಭ ಅಂತ ಹೇಳುವಂಥ ಪ್ರಶ್ನೆ ಅಲ್ಲ. ಇವತ್ತು ಕೊಡಗಿನ ಜನ ಬಹಳ ಸಮಸ್ಯೆಗಳಿಂದ ಒದ್ದಾಡ್ಕೊಂಡಿದ್ದರು. 2018ರಿಂದ ಈ ಕಡೆ ಏನೆಲ್ಲ ಆಗಿದೆ ಅಂತೇಳಿ ಕೊಡಗಿನ ಎಲ್ಲ ಜನರಿಗೂ ಕೂಡ ಗೊತ್ತಿದೆ. ಪ್ರಕೃತಿ ವಿಕೋಪವಾಯಿತು, ಕೊರೋನಾ, ಒಂದು ರೀತಿ ಎಲ್ಲರಿಗೂ ಕೂಡ ಒಂದು ರೀತಿ ಒಂದು ದುಗುಡದ ಮನೋಭಾವನೆ. ಏನ್ ಮಾಡಬೇಕು, ವ್ಯಾಪಾರ ಇಲ್ಲ, ವ್ಯವಹಾರ ಇಲ್ಲ, ಹಣ ಇಲ್ಲ, ಏನೋ ನಮಗೆ ಏನೋ ಒಂದು ಕಾಣದ ದಿಕ್ಕೇ ಕಾಣದ ಒಂದು ಸೂಚನೆಯಲ್ಲಿ ನಾವು ಇರುವಾಗ ಜನರನ್ನ ಒಂದು ರೀತಿ ಎಬ್ಬಿಸಬೇಕು ಅಂತ ಹೇಳುವಂಥ ಒಂದು ಕುತೂಹಲದಲ್ಲಿ ಇವತ್ತು ಕೊಡಗು ಕೂರ್ಗ್ ಕಾರ್ನಿವಲ್ವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಬಹುಶಃ ಇಲ್ಲಿ ವಿಶೇಷಗಳು ಇಷ್ಟೇ. ಕೊಡಗಿನಲ್ಲಿ ಹಲವಾರು ವಿವಿಧ ತಿನಿಸುಗಳಿರ್ಬೋದು. ಇವತ್ತು ನಾವು ಕೊಡಗಿನಲ್ಲಿ ಪಂದಿಕರಿ ಕಡಮುಟ್ಟು ಮಾತಾಡ್ತೀವಿ. ಕೊಡಗಿನಲ್ಲಿ ಪಂದಿಕರಿ ಕಡಮುಟ್ಟು ಮಾತ್ರ ಅಲ್ಲ, ವಿಶೇಷವಾದಂಥ ಹಲವಾರು ಆಹಾರಗಳಿದೆ. ವೆಜಿಟೇರಿಯನ್ ಕೂಡ, ಸಸ್ಯಾಹಾರಿ ಕೂಡ ಇದೆ. ಇವತ್ತು ಸಸ್ಯಾಹಾರಿಗಳು ಬಂದರೆ ಕೊಡಗಿನಲ್ಲಿ ಬಂದರೆ ಏನು ಮಾರ್ರೆ, ಎಲ್ಲ non veg, non veg, non veg. ಕೊಡಗಿನಲ್ಲಿ ಕೂಡ ಬಹಳ ಸಸ್ಯಾಹಾರಿ ಪದಾರ್ಥಗಳು ಕೂಡ ಇದೆ, ನಾನ್ ವೆಜ್ ಕೂಡ ಇದೆ. ಇದನ್ನೆಲ್ಲ ಸವಿಯುವಂಥ ಭಾಗ್ಯ ಆ ಪ್ರವಾಸಿಗರಿಗೆ ಸಿಗಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಇವತ್ತು ಕೂರ್ಗ್ ಕಾರ್ನಿವಲ್ ಅಂತ ಹೇಳುವಂಥ ಒಂದು ಸ್ಥಾಪನೆಯನ್ನು ಮಾಡಿ.
ಶನಿವಾರ ಮತ್ತು ಭಾನುವಾರ ಮಡಿಕೇರಿಗೆ ಪ್ರವಾಸಿಗರು ಲಗ್ಗೆ ಹಾಕುವುದು ವಾಡಿಕೆ. ಈ ಹಿನ್ನೆಲೆಯಲ್ಲಿ ಬೆಳಿಗ್ಗೆ ಕೂರ್ಗ್ ಕಾರ್ನಿವಲ್ನಲ್ಲಿ ಪಾಲ್ಗೊಂಡ ಜನರ ಸಂಖ್ಯೆ ವಿರಳವಾಗಿದ್ದರೂ ಶನಿವಾರ ಸಂಜೆ ಹಾಗೂ ಭಾನುವಾರ ಇನ್ನಷ್ಟು ಪ್ರವಾಸಿಗರನ್ನು ಕಾರ್ನಿವಲ್ ಆಕರ್ಷಿಸುವ ನಿರೀಕ್ಷೆ ಇದೆ. ಕಾರ್ನಿವಲ್ನಲ್ಲಿ ವೈವಿಧ್ಯಮಯ ತಿಂಡಿ ತಿನಿಸುಗಳು, ತಂಪು ಪಾನೀಯಗಳು, ಬಟ್ಟೆ ಬರೆ, ಪಾದರಕ್ಷೆಗಳು, ಕಲಾತ್ಮಕ ವಸ್ತುಗಳು ಸೇರಿದಂತೆ ವಿವಿಧ ಮಳಿಗೆಗಳು ಜನರನ್ನು ಕಾಯುತ್ತಿವೆ. ಇದರೊಂದಿಗೆ ಪ್ರತಿಷ್ಠಿತ ಕಲಾವಿದರಿಂದ ಸಂಗೀತ ನೃತ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ.